ನಮಸ್ಕಾರ ಎಲ್ಲರಿಗೂ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಚಾನಲಲ್ಲಿ ಹಾಕುವಂಥ ಎಲ್ಲ ವೀಡಿಯೋಸು ನಿಮಗೆ ಸಿಗತ್ತೆ, ಮತ್ತು ಅದ್ರ ಬಗ್ಗೆ ಅಪ್ಡೇಟ್ಸ್ ಕೂಡ ಸಿಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾವು ಶುರು ಮಾಡೋಣ ಬನ್ನಿ. ಇದರಲ್ಲಿ ನಾನು ಒಂದು thank you message, ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿರೋ ಅಂಥವ್ರಿಗೆಲ್ಲ thank you ಮೆಸೇಜ್ನ ಶೇರ್ ಮಾಡೋದ್ರ ಜೊತೆಗೆ ಒಂದು ಹೊಸ ಇನ್ಫಾರ್ಮೇಷನ್ನ ಕೂಡ ಇಲ್ಲಿ ಅವ್ರಿಗೆ ಯೂಸ್ ಆಗುವಂಥ ಇನ್ಫಾರ್ಮೇಷನ್ನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಶುರು ಮಾಡೋಣ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಯಾವುದೇ ಒಂದು ಕೆಲಸ ನಾವು ಶುರು ಮಾಡಿದಾಗ ನಮಗೆ ಯಾರು ಸಪೋರ್ಟ್ ಮಾಡ್ತಾರೆ, ಮೋಟಿವೇಟ್ ಮಾಡ್ತಾರೆ, ಅವ್ರಿಗೆ thank you ಹೇಳೋದು ನಮ್ಮ ಕರ್ತವ್ಯ. ಆದ್ದರಿಂದ ನಾನು ಈ ವಿಡಿಯೋನ ಡೈರೆಕ್ಟಾಗಿ ಬಂದು ಎಲ್ಲರಿಗೂ thank you convey ಮಾಡೋಕ್ಕೋಸ್ಕರ ಈ ವಿಡಿಯೋನ ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ನಾನು ಆಲ್ಮೋಸ್ಟ್ ಚಾನಲ್ ಸ್ಟಾರ್ಟ್ ಮಾಡಿ 28 ದಿನ ಆಗ್ತಾ ಬಂತು. ಒಂದು 15 ವಿಡಿಯೋ ಇಲ್ಲಿ ತನಕ ನಾನು ಪೋಸ್ಟ್ ಮಾಡಿದ್ದೀನಿ. ಒಂದು 15-16 ದಿನದ ಒಳಗೆ ನನಗೆ 100 ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡೋಕ್ಕೆ ನೀವೆಲ್ಲ ಹೆಲ್ಪ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಸಜೆಷನ್ಸ್ ಕೂಡ ಕೊಟ್ಟಿದ್ದೀರಾ. ಅದಕ್ಕೋಸ್ಕರ ನಿಮ್ಗೆಲ್ಲರಿಗೂ thank you ಹೇಳೋಣ ಅಂತ ನಾನು ಈ ವಿಡಿಯೋನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಏನಕ್ಕೆ 100 ಸಬ್ಸ್ಕ್ರೈಬರ್ಸ್ಗೆ ನಾನು thank you ಹೇಳಕ್ಕೆ ಬಂದಿದ್ದೀನಿ ಅನ್ನೋದನ್ನು ಫಸ್ಟ್ ಹೇಳ್ಬಿಡ್ತೀನಿ. 100 ಸಬ್ಸ್ಕ್ರೈಬರ್ಸು ದೊಡ್ಡ ವಿಷಯ ಅಲ್ಲ, ಲಕ್ಷಾಂತರ ಸಬ್ಸ್ಕ್ರೈಬರ್ಸ್ ಇರುವಂಥ ಯೂಟ್ಯೂಬ್ ಚಾನಲ್ಸ್ ಕೂಡ ಇದೆ. ಆದರೆ ಏನು ಅಂದರೆ ಕೆಲವೊಂದು ಫೀಚರ್ಸ್ ನಮಗೆ ಯೂಟ್ಯೂಬಲ್ಲಿ ಆ್ಯಕ್ಟಿವೇಟ್ ಆಗಬೇಕು ಅಂದರೆ ನಮಗೆ 100 ಸಬ್ಸ್ಕ್ರೈಬರ್ಸ್ ಆದರೆ ಅದು ಆ್ಯಕ್ಟಿವೇಟ್ ಆಗುತ್ತೆ. ಅದಲ್ಲದೆ ವಾಚ್ ಅವರ್ಸ್ ಕೂಡ ಇಷ್ಟ ಆಗಿದೆ ಅಂತ, ರೀಚ್ ಆಗಿದೆ ಅಂತ ಆದ ತಕ್ಷಣ ನಮಗೆ ಕೆಲವೊಂದು ಯೂಟ್ಯೂಬಲ್ಲಿ ಅನಾಲಿಟಿಕ್ಸ್ ಫೀಚರ್ಸ್ ಎಲ್ಲ ನಮಗೆ ಸಿಗತ್ತೆ. ಅದರಿಂದ ನಾವು ಮುಂದೆ ವೀಡಿಯೋಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಅಷ್ಟು ರೀಚ್ ಶಾರ್ಟ್ ಸ್ಪ್ಯಾನ್ ಆಫ್ ಟೈಮಲ್ಲಿ ನಂಗೆ ಅಷ್ಟು ಜನನ ರೀಚ್ ಮಾಡೋಕ್ಕೆ ವಿತೌಟ್ ಎನಿ ಅದರ್ ಮೀಡಿಯಾ ನನಗೆ ಹೆಲ್ಪ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆಯೇ ನನಗೆ ನಾನು ಸ್ಟಾರ್ಟ್ ಮಾಡಿದ್ದು ಕನ್ನಡದಲ್ಲಿ, ನನ್ನ ಕನ್ನಡ ಗ್ರೂಪ್ ಜೊತೆಗೆ ನಾನು ಇಂಟ್ರ್ಯಾಕ್ಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣದಿಂದ. ಆದರೂ ಕೂಡ ನನಗೆ ಇರುವಂಥ ಬೇರೆ ನಾನ್ ಕನ್ನಡಿಗ ಫ್ರೆಂಡ್ಸ್ ಜೊತೆಗೆ ನಾನು ನನ್ನ ವೀಡಿಯೋಸ್ನ ಶೇರ್ ಮಾಡಿದ್ದೆ. ಅವ್ರ ಸಜೆಷನ್ಸ್ನ, ಒಪಿನಿಯನ್ನ ಕೂಡ ನಾನು ಕೇಳಿದ್ದೆ. ಅವರೆಲ್ಲನೂ ಕೂಡ ನನಗೆ ಸಪೋರ್ಟಿವ್ ಆಗಿ ಸಜೆಷನ್ಸ್ನ ಕೊಟ್ಟರು. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ದಾರೆ. ಅಲ್ಲದೆ ಕ್ರಿಯೇಟಿವ್ ಐಡಿಯಾಸ್ ಕೂಡ ನನಗೆ ಕೊಟ್ಟಿದ್ದಾರೆ ಹೇಗೆ ಮಾಡ್ಬೋದು ಅಂತ. ಆದ್ದರಿಂದ ಅವರು ಕೂಡ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನನಗೆ ಈ ಚಾನಲ್ನ ಸ್ಟಾರ್ಟ್ ಮಾಡೋಕ್ಕೆ ಮೋಟಿವೇಟ್ ಮಾಡಿದಂಥ madam Sunanda madam, thank you. ನೀವು ಒಂದು ಮೆಸೇಜ್ ಹಾಕಿದ್ರಿ ನನ್ನ ಗ್ರೂಪಲ್ಲಿ ವಿಡಿಯೋ ಶೇರ್ ಮಾಡಿದಾಗ, ನೀನು ಚಾನಲ್ ಸ್ಟಾರ್ಟ್ ಮಾಡು, ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀವಿ ಅಂತ. ಆ ಒಂದು ಗಳಿಗೆ ಅನಿಸುತ್ತೆ, ಅದರಿಂದ ನನಗೆ ಈ ಚಾನಲ್ನ ಸ್ಟಾರ್ಟ್ ಮಾಡೋಕ್ಕೆ ಹೆಲ್ಪ್ ಆಯಿತು. ಇದಕ್ಕೆ ನಾನು ವೀಡಿಯೋಸ್ ಮಾಡ್ತಾ ಮಾಡ್ತಾ ನಾನು ಕೂಡ ತುಂಬ ಇನ್ಫಾರ್ಮೇಷನ್ನ ತಿಳ್ಕೊಂಡಿದ್ದೀನಿ. ಹಾಗೇ ಸ್ವಲ್ಪ technology ವೈಸು ನಾನು ಏನೇನು ಫೋಕಸ್ ಮಾಡಿರಲಿಲ್ಲ ಅದ್ರ ಬಗ್ಗೆ ಎಲ್ಲ ಕಲ್ತ್ಕೊಳ್ಳೋಕ್ಕೆ ನನಗೆ ಅವಕಾಶ ಸಿಕ್ತು ಇದರಿಂದ.
ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರಿಂದ ಸ್ವಲ್ಪ ಡಿಜಿಟಲ್ technology ಬಗ್ಗೆನೂ ನಾನು ಈ ವಿಡಿಯೋಸ್ಗೋಸ್ಕರ ತಿಳ್ಕೊಳ್ತಾ ಬಂದೆ. ಅದು ಕೂಡ ನನಗೊಂಥರ ಲರ್ನಿಂಗ್ ಪಾತ್ ಆಯಿತು, ಅಂದರೆ ತಿಳ್ಕೊಳ್ಳೋಕ್ಕೆ ಹೆಲ್ಪ್ ಆಯಿತು. ತುಂಬ thanks. ಹಾಗೆ ಇಲ್ಲಿ ತನಕ ನಾನು ಮಾಡಿರೋ ಎಲ್ಲ ವೀಡಿಯೋಸ್ಗೆ ಶರತ್ ಆಗಿರ್ಬೋದು ಅಥವಾ ರುದ್ರಣ್ಣ ಸರ್ರು ಪ್ರತಿಯೊಂದು ವೀಡಿಯೋಗೆ ನನಗೆ ಕನ್ಸ್ಟ್ರಕ್ಟಿವ್ ಕಮೆಂಟ್ಸ್ ಕೊಟ್ಟಿದ್ದಾರೆ. Thanks to Rudranna sir. ಹಾಗೆ ರಾಜ ಅನ್ನೋರು, ರೇಖಾ, ಯೋಗಾನಂದಿನಿ, ಹೀಗೆ ಯೂಸಫ್, ಆಮೇಲೆ ಹೀಗೆ ತುಂಬ ಜನ ನನ್ನ ಚಾನಲ್ನ ನೋಡಿ ನಾನು ಗ್ರೂಪಲ್ಲಿ ಶೇರ್ ಮಾಡಿದ ತಕ್ಷಣ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಫ್ಯಾಮಿಲಿಯವರು ಕೂಡ ಇಮಿಡಿಯೇಟಾಗಿ ನಾನು ಯಾವಾಗ ಶೇರ್ ಮಾಡೋದನ್ನೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡೋಕ್ಕೆ ಶುರು ಮಾಡಿದ್ದಾರೆ. ಸೊ ಫ್ಯಾಮಿಲಿ ಅವ್ರಿಗೆ ಕೂಡ I need to thank them specially support ಮಾಡಿದ್ದಕ್ಕೆ, ನೀನು ಮಾಡು ಅಂತ ಹೇಳಿದ್ದಕ್ಕೆ. ನನಗೆ ಐಡಿಯಾಸ್ ಕೂಡ ಕೊಡ್ತಾ ಇದ್ದಾರೆ, ಹೀಗೆ ಮಾಡ್ಬೋದು ಅಂತ ಸಜೆಷನ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಕೂಡ ನಾನು ಈ ಪ್ಲ್ಯಾಟ್ಫಾರ್ಮ್ ಅಥವಾ ಈ ವಿಡಿಯೋ ಮೂಲಕ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಬೇರೆ ಭಾಷೆಯವ್ರಿಗೆ ನಾನು ಅವ್ರದ್ದೇ ಆದ ಭಾಷೆನಲ್ಲಿ ಹೇಗೆ ನನಗೆ ನನ್ನ ಭಾಷೆ ಹೆಚ್ಚು ಅಂತ ಅನ್ಸುತ್ತೋ ಹಾಗೆ ಅವ್ರ ಭಾಷೆನಲ್ಲೇ ಅವ್ರಿಗೆ ನಾನು thank you ಹೇಳಿದ್ರೆ ಅವ್ರಿಗೂ ಕೂಡ ಇಷ್ಟ ಆಗತ್ತೆ ಅಂತ ನಾನು ಅವ್ರದ್ದೇ ಆದ ಭಾಷೆನಲ್ಲಿ ಥ್ಯಾಂಕ್ಸನ್ನು ಕನ್ವೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ, ಫಸ್ಟ್ ನನಗೆ ಇರೋದು ಇಲ್ಲಿ ಸ್ವಲ್ಪ Tamil ಫ್ರೆಂಡ್ಸು, ಸೊ ಅವ್ರಿಗೆ thanks ಹೇಳೋಣ. Let me start with Tamil language for first. எல்லா தமிழ்காரங்களுக்கும் ரொம்ப நன்றி. ஏன்னா நீங்கள் என் சேனலை பார்த்துருக்கீங்க, எனக்கு என் சேனல் சப்ஸ்கிரைப் பண்ணிருக்கீங்க, எனக்கு மோட்டிவேஷன் மாதிரி எனக்கு இப்படி பண்ணுங்கன்னு சஜஷன்ஸ் வேறு கொடுத்துருக்கீங்க. Thank you எனக்கு ஐடியாஸ் கொடுத்ததுக்காக, அப்புறமா சஜஷன்ஸ் கொடுத்ததுக்காக. இப்படியே எனக்கு சப்போர்ட் பண்ணுங்க. நான் உங்களுக்குமே ஏதாவது யூஸ்ஃபுல் இன்ஃபர்மேஷன் கிடச்சிச்சின்னா அதை ஷேர் பண்ணுறேன். உங்களுக்கு அந்த வீடியோ பிடிச்சிச்சின்னா அது வந்து நீங்கள் உங்கள் ஃப்ரெண்ட்ஸ் ஃபேமிலி கிட்ட ஷேர் பண்ணுங்கள், அவங்களுக்கு இன்ஃபர்மேஷன் கிடைக்கட்டும் ஈஸியாக. ரொம்ப நன்றி. இனி வரைக்கும் நீங்கள் எனக்கு சப்போர்ட் பண்ணதுக்காக ரொம்ப நன்றி. Next let me go to Telugu language. ఎవరైనా Telugu వాళ్ళు నా ఛానల్ చూస్తుంటే మీకు ధన్యవాదాలు చెప్తాను నేను. మీ సపోర్ట్ నాకు నా ఛానల్కి వెరీ ఇంపార్టెంట్, అందుకే నేను మీకు తెలుగులో ధన్యవాదాలు చెప్తా ఉన్నాను. మీకు ఛానల్ వీడియోస్ నచ్చితే మీరు అందరికీ షేర్ చేయండి, ఇన్ఫర్మేషన్ వాడుకు దొరుకుతుంది. మరి నేను యూస్ఫుల్ వీడియోస్ నా ఛానల్లో పోస్ట్ చేస్తాను. ధన్యవాదాలు మీకు. Next let me go to Hindi.
जब मेरा चैनल के बारे में और वीडियोस के बारे में आप लोगों को मैं व्हाट्सएप में बताया, आप लोगों ने सब्सक्राइब किया मेरे चैनल को, आप लोगों को भी बहुत बहुत धन्यवाद। आप भी ऐसा ही सपोर्ट कीजिए। जब आप वीडियो देखते हो और आपको उसमें क्या मैसेज मैं देती हूँ या संदेश आपको मिलता है वो उपयुक्त है तो आप आपका फैमिली फ्रेंड्स के साथ शेयर कीजिए। और इसलिए आसान से हमारा मैसेज क्या रहता है ना, वो आसान से सभी को पहुंच जाता है। इसलिए मैं आपको भी धन्यवाद बताना चाहती हूँ। Thank you. And I also have some subscribers who are not Indians and not from my region, who are my colleagues and friends here. When I just posted the videos in YouTube channel and informed them about my channel, they were like, they just asked me about what content it is, and without understanding the language, just by seeing the videos, they also appreciated my efforts and they have also subscribed to my channel. So thanks to all of them. Keep motivating me like this. Thank you. Though you are not from our region and you don't understand the language in which I'm trying to convey the information, you are always supportive to me and you motivate me. So thank you, thank you very much. I will also share videos, or at least in the description I would like to give some information in English so that it is available to all of the people around. Only intention was to just connect to Kannada people, and I found very less channels in Kannada related to this. So currently in Singapore, so I just wanted to start a channel in Kannada. That's the reason why I've started the channel in Kannada. And I would also like to say that one picture is equal to 1000 words. There's a saying. So, and one video will have hundreds of pictures. So if we want to convey any information to anyone, we can easily convey it through a video or a picture. That's the reason why we actually try to get connected soon when we see some videos, informative videos which are of interest to us. ಒಂದು ಚಿತ್ರ 1000 ಪದಗಳಿಗೆ ಸಮಾನ. ಹಾಗೆ ಒಂದು ವಿಡಿಯೋನಲ್ಲಿ ನಮಗೆ ನೂರಾರು ಚಿತ್ರಗಳಿರತ್ತೆ. ಹಾಗಾದ್ರಿಂದ ನಾವು ಏನಾದರೂ ಒಂದು ಇನ್ಫಾರ್ಮೇಷನ್ ಅಥವಾ ವಿಷಯನ ಬೇರೆಯವ್ರ ಹತ್ರ ಹಂಚ್ಕೋಬೇಕು ಅಂತಂದರೆ ನಮಗೆ ಒಂದು ವಿಡಿಯೋ ಇದ್ದರೆ ಸಾಕು. ಅದ್ರ ಮೂಲಕ ನಾವು ಈಸಿಯಾಗಿ ಜನರ ಜೊತೆಗೆ ನಾವು ಒಂದು ವಿಷಯನ ಹಂಚ್ಕೋಬೋದು.
ಅಂತ ಹೇಳ್ತಾ ನಾನು ಈ ವಿಡಿಯೋ thank you ಮೆಸೇಜ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಹಾಗೆ ಇವತ್ತಿನ ಒಂದು ಇಂಪಾರ್ಟೆಂಟ್ ವಿಷಯ ಏನಿದೆಯಲ್ಲ ಅದಕ್ಕೆ ಹೋಗೋಣ ಬನ್ನಿ. ಇವತ್ತು ನಾನು ಕೊಡ್ತಾ ಇರೋವಂಥ ಇನ್ಫಾರ್ಮೇಷನು ಇಲ್ಲಿರೋವಂಥ ಸಿಂಗಪೂರಿಯನ್ಸ್ಗೆ ಯೂಸ್ ಆಗುವಂಥ ಇನ್ಫಾರ್ಮೇಷನು ಒಂದು ಬಂದು ಮಕ್ಳಿಗೆ ಸಂಬಂಧಪಟ್ಟಿದ್ದ ಅಂತ ಇನ್ಫಾರ್ಮೇಷನು. ಇದು 5ರಿಂದ 12 ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಮತ್ತು 13ರಿಂದ 16 ವರ್ಷದ ಒಳಗಡೆ ಇರುವಂಥ ಮಕ್ಕಳಿಗೆ ನಮ್ಮ ಕಲ್ಚರ್ ಬಗ್ಗೆ ತಿಳಿಸೋ ಅಂಥ ಒಂದು ಕಾರ್ಯಕ್ರಮದ ಬಗ್ಗೆ. This information is actually useful for children between the age 5 to 16 years old, and the classes will be conducted on Saturdays and Sundays. ಶನಿವಾರ ಭಾನುವಾರದ ಹೊತ್ತು ಕ್ಲಾಸಸ್ನ ಕಂಡಕ್ಟ್ ಮಾಡ್ತಾರೆ ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ. ಎಲ್ಲ ಲೊಕೇಶನ್ಸ್ನಲ್ಲಿ ಕೂಡ ಇದೆ. ಇಲ್ಲಿ ಜುರಾಂಗ್ ಈಸ್ಟ್ನ ಅರಲ್ಮಗು ಮುರುಗನ್ ಟೆಂಪಲ್ ಆಗಿರ್ಬೋದು, ಯೂಷನ್ ಟೆಂಪಲ್ ಆಗಿರ್ಬೋದು, ಲಿಟ್ಲ್ ಇಂಡಿಯನ್ ವೀರಮಕಾಳಿ ಅಮ್ಮನ್ ಟೆಂಪಲಲ್ಲಿ, ಆಮೇಲೆ ಇನ್ನು ರಾಮರ್ ಟೆಂಪಲ್ಲು ಚಾಂಗಿ ಹತ್ರ, ಹೀಗೆ ಎಲ್ಲ ಕಡೆ, ಮತ್ತು ಚೈನಾ ಟೌನಲ್ಲಿ ಇರೋ ಮಾರಿಯಮ್ಮನ್ ಟೆಂಪಲ್ಲು, ಇಷ್ಟು ದೇವಸ್ಥಾನಗಳಲ್ಲಿ ನಮ್ಮ ಹಿಂದೂ ಸಂಸ್ಕೃತಿನ ಮಕ್ಕಳಿಗೆ ಆಟದ ಮೂಲಕ ಹಾಗೆಯೇ ಇನ್ ಲೈಕ್ ಫನ್ ಆ್ಯಕ್ಟಿವಿಟೀಸ್ ಮೂಲಕ, ಡ್ರಾಮಾಸ್ ಮೂಲಕ they are going to teach activities, conduct activities and to inspire young minds. So this is actually conducted by HEB, Hindu Endowment Board. You can just check their website. ಅವ್ರ ವೆಬ್ಸೈಟ್ನ ನೀವು ಬ್ರೌಸ್ ಮಾಡಿ ಪ್ರಾಜೆಕ್ಟ್ ಭಕ್ತಿ ಅನ್ನೋ ಒಂದು ವರ್ಡ್ನ ಯೂಸ್ ಮಾಡಿ ನೀವು ಸರ್ಚ್ ಮಾಡಿದ್ರೆ ಕೀವರ್ಡ್ನ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಕ್ಲಾಸಸ್ಸು ಶನಿವಾರದಿಂದ ಭಾನುವಾರ, ಸ್ಯಾಟರ್ಡೇ ಆ್ಯಂಡ್ ಸಂಡೇ ಇರುತ್ತೆ, 2 ಅವರ್ಸ್ ಇರುತ್ತೆ. ಯಾವುದಾದ್ರೂ ಒಂದು ದಿನ ನಿಮ್ಗೆ ಹತ್ತಿರದಲ್ಲಿರೋವಂಥ ಜಾಗನ ನೀವು ಚೂಸ್ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಇದ್ದರೆ ನಿಮ್ಮ ಮಕ್ಕಳನ್ನ ಕೂಡ ಕಳಿಸ್ಬೋದು. ನಮ್ಮ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ಕೊಡ್ಬೋದು ಈಸಿಯಾಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ, ಇದ್ರದ್ದು ಇದು ಏನು ಅಂದರೆ ಪ್ರಾಜೆಕ್ಟ್ ಭಕ್ತಿ ಅನ್ನೋ ಒಂದು ಪ್ರೋಗ್ರಾಮ್ ಇದು HEB ಅವರು ನಡೆಸ್ತಾ ಇರೋದು, ಹಿಂದೂ ಎಂಡೋಮೆಂಟ್ ಬೋರ್ಡ್ ಅವರು ನಡೆಸ್ತಾ ಇರೋವಂಥ ಕಾರ್ಯಕ್ರಮ. ಸೊ ಇದಕ್ಕೆ ರಿಜಿಸ್ಟ್ರೇಷನ್ ಫೀಸ್ ಇದೆ, $30 ಏನೋ ಇದೆ ರಿಜಿಸ್ಟ್ರೇಷನ್ ಫೀಸು. ಶನಿವಾರದ ಹೊತ್ತು ಮತ್ತು ಭಾನುವಾರದ ಹೊತ್ತು 2 ಗಂಟೆ ಕಾಲ ಈ ಕ್ಲಾಸ್ನ ಕಂಡಕ್ಟ್ ಮಾಡ್ತಾರೆ. ಅದು ಏರಿಯಾ ವೈಸ್ ಹೋಗುತ್ತೆ. ಕೆಲವೊಂದು ಏರಿಯಾನಲ್ಲಿ ಶನಿವಾರ ಇದೆ, ಕೆಲವೊಂದು ಏರಿಯಾನಲ್ಲಿ ಭಾನುವಾರ ಇದೆ. So in some areas it is conducted on Saturdays and in some areas it is conducted on Sundays and in all the temples. So for more information just check in HEB website. And in a search option you can just type Project Bhakti. You're going to get more information about this. So ನಿಮಗೆ ಕರೆಕ್ಟಾಗಿರೋ ಸ್ಪೆಲ್ಲಿಂಗು ನಾನು I will just post it. You can just look at the information which is shared on the screen. You will get the complete details like spelling, you will get it. You can browse and you can search for it. If you are interested, you can even register your kids for this activity. And ಮತ್ತೊಂದು ಇನ್ಫಾರ್ಮೇಷನ್ ಏನು ಅಂದರೆ, ಈಗ ಈ ಶನಿವಾರ ಭಾನುವಾರ ಅಂದರೆ ಆಲ್ರೆಡಿ ಸ್ಟಾರ್ಟ್ ಆಗೋಗಿದೆ ನಮ್ಮ PGP ಹಾಲ್ನಲ್ಲಿ, ನಮ್ಮ ಪೆರುಮಾಳ್ ಟೆಂಪಲ್ ದೇವಸ್ಥಾನದಲ್ಲಿ ಎಲ್ಲರೂ ಅಟೆಂಡ್ ಮಾಡ್ಬೋದು. ಪುರಂದರದಾಸರ ಸಾರಿ ತ್ಯಾಗರಾಜರ ಆರಾಧನೆ ಒಂದು ಕಾರ್ಯಕ್ರಮ ನಡೀತಾ ಇದೆ. 1ನೇ ತಾರೀಕು 2ನೇ ತಾರೀಕಿದೆ. ನಾಮ ಸಂಕೀರ್ತನೆಗಳನ್ನ ಹಾಡ್ತಾರೆ, ವೋಕಲ್ ಕನ್ಸರ್ಟ್ಸ್ ಕೂಡ ಇದೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಕ್ಲಾಸಿಕಲ್ ಮ್ಯೂಸಿಕ್ ರಿಲೇಟೆಡು ನೀವು ಬಂದು ಅದರಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತೀನಿ. ಆಲ್ are welcome ಅನ್ನೋ ಒಂದು ಇದೆ, ಲಿಂಕ್ ಇದೆ ಅವ್ರದ್ದು ಬ್ರೋಚರ್ನಲ್ಲಿ ನಾನು ನೋಡಿದೆ. ಸೊ ಈ PGP ಹಾಲು, ನಮ್ಮ ಪೆರುಮಾಳ್ ದೇವಸ್ಥಾನ, ಲಿಟ್ಲ್ ಇಂಡಿಯಾ, ಇಲ್ಲಿ ತ್ಯಾಗರಾಜರ ಆರಾಧನೆ ನಡೀತಾ ಇದೆ. ಸೊ ಆ್ಯಕ್ಚುಲಿ 29th start ಆಗಿದೆ ಇದು. ಇವತ್ತು, ನಾಳೆ, ನಾಡಿದ್ದು ಸೆಕೆಂಡ್ ತನಕ ಇದೆ. ಸೊ ನೀವು ಇವತ್ತು ಸೆಕೆಂಡ್ ತನಕ ಇದೆ, ಹೌದು, 31st, first, second ಇದೆ. ಸೊ ನೀವು ಇಂಟ್ರೆಸ್ಟ್ ಇದ್ದರೆ ಹೋಗಿ ತ್ಯಾಗರಾಜರ ಆರಾಧನೆಯಲ್ಲಿ ಭಾಗವಹಿಸಿ, ನಾಮ ಸಂಕೀರ್ತನೆಗಳನ್ನ ಹಾಡ್ತಾರೆ. So you can just go and participate if you are interested in Tyagaraja Aradhane ಕಾರ್ಯಕ್ರಮ or a program which is conducted in PGP Hall or Little India. I hope these two information are useful to you. Thank you. Thank you all for the support. Nandri, ಧನ್ಯವಾದ, ಧನ್ಯವಾದಗಳು, ಧನ್ಯವಾದಗಳು. Keep supporting. ನಾನು ಇದೇ ಥರ ನಿಮಗೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಇರ್ತೀನಿ. ನೀವು ಕೂಡ ನಿಮ್ಗೆ ಇನ್ಫಾರ್ಮೇಷನ್ ಇಷ್ಟ ಆದರೆ try to share with your family and friends. ಅದು ಬೇಗ ಎಲ್ಲರಿಗೂ ಸರ್ಕ್ಯುಲೇಟ್ ಆಗುತ್ತೆ ಅನ್ನೋ ಒಂದು ಇಷ್ಟ ಇದರಿಂದ ಉದ್ದೇಶ ಅಷ್ಟೇ. ಹಾಗೆಯೇ ಮುಂದೆ ಬರುವಂಥ ವಿಡಿಯೋ ನಾನು ಸ್ಟೂಡೆಂಟ್ಸ್ಗೆ ನೆಕ್ಸ್ಟ್ ಅಂದರೆ ಸ್ಟೂಡೆಂಟ್ಸ್, ನಮ್ಮ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಅಥವಾ STEM, science, technology, engineering and mathematics ಮಾಡಿರೋವಂಥ ಹುಡುಗರಿಗೆ ಯೂಸ್ ಆಗುವಂಥ ಒಂದು ಇನ್ಫಾರ್ಮೇಷನ್ ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋನ ತುಂಬ ಲೆಂದಿ ಮಾಡೋದು ಬೇಡ ಅಂತ ಅಷ್ಟೇ. Thank you all for watching and listening to this. ಇಲ್ಲಿ ಇವಾಗ ಕೊಟ್ಟಿರುವಂಥ ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲಿಗೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you, ನಮಸ್ಕಾರ.
ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊಟ್ಟಿರೋಂಥ ಮಾಹಿತಿನ ನಿಮ್ಗೆ ಗೊತ್ತಿರೋರ ಹತ್ರ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿ ವ್ಲಾಗ್ ಮುಗಿಸ್ತಾ ಇದ್ದೀನಿ.